ಎಲ್ಲರಿಗೂ ನಮಸ್ಕಾರ. Welcome to our channel Namma Kannada Jagattu and once again welcome to current affairs discussion series. ಇವತ್ತಿನ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸ್ ನಾವಿಲ್ಲಿ ಡಿಸ್ಕಸ್ ಮಾಡೋಣ, both in Kannada plus English language ಅಲ್ಲಿ. Okay, let start the discussion. Khelo India Asmita. Khelo India Asmita primarily aimed at. Khelo India ಇದು ಅಸ್ಮಿತಾ ಅಂತಕ್ಕಂಥ ಪ್ರೋಗ್ರಾಮು ಯಾವ ಗುರಿಯನ್ನು ಹೊಂದಿದೆ ಅಂತ ಕೇಳಿದ್ದಾರೆ. Okay, answer will be promoting women's participation in sports through leagues. ಲೀಗ್ಗಳ ಮೂಲಕ ಕ್ರೀಡೆಗಳಲ್ಲಿ ಮಹಿಳೆಯರ ಭಾಗವಹಿಸಿಕೆಯನ್ನು ಏನ್ ಮಾಡೋದು? ಉತ್ತೇಜಿಸುವುದು. ಓಕೆ, ಈ ಒಂದು ಪ್ರೋಗ್ರಾಮು ಖೇಲೋ ಇಂಡಿಯಾ ಅಸ್ಮಿತಾ, ಖೇಲೋ ಇಂಡಿಯಾ ನಡೀತಾರೆ. ಓಕೆ, ಇದು ಅಸ್ಮಿತಾ ಅಂತ ಒಂದು ಪ್ರೋಗ್ರಾಮ್ನ ಕಂಡಕ್ಟ್ ಮಾಡುತ್ತೆ. ಓಕೆ, ಅಸ್ಮಿತಾ ಅಂತಂದ್ರೆ ಏನು? Achieving sports milestone by inspiring women. Okay, ಇಲ್ಲಿ SAI, Sports Authority of India, ಯಾವುದಕ್ಕೆ ಸಪೋರ್ಟ್ ಮಾಡುತ್ತೆ ಇದು? ನ್ಯಾಷನಲ್ ಸ್ಪೋರ್ಟ್ಸ್ ಫೆಡರೇಷನ್ ಸಪೋರ್ಟ್ ಮಾಡುತ್ತೆ. ಸೊ ಇದು ಖೇಲೋ ಇಂಡಿಯಾ ಕಂಡಕ್ಟ್ ಮಾಡುತ್ತೆ. ಓಕೆ, ಖೇಲೋ ಇಂಡಿಯಾ. ಖೇಲೋ ಇಂಡಿಯಾದಲ್ಲಿ ವೇರಿಯಸ್ ಕ್ಯಾಟಗರಿ ಬರುತ್ತೆ. ಇಲ್ಲಿ ಯೂತ್ ಗೇಮ್ಸ್ ಅಂತ ಬರುತ್ತೆ, ಯೂನಿವರ್ಸಿಟಿ ಗೇಮ್ಸ್ ಬರುತ್ತೆ. ಓಕೆ, ಯೂನಿವರ್ಸಿಟಿ ಗೇಮ್ಸ್ ಕೂಡ ಬರುತ್ತೆ. ನೆಕ್ಸ್ಟು ಸ್ನೋ ಐಸ್ ಇವೆಂಟ್ಸ್ ಕೂಡ ಇಲ್ಲಿ ಬರ್ತವೆ. ಓಕೆ, ನೆಕ್ಸ್ಟು ಇಲ್ಲಿ ಖೇಲೋ ಇಂಡಿಯಾದಲ್ಲಿ ನಾವೇನು ನೋಡ್ತೀವಿ? ಒಂದು ಇನ್ಬಿಲ್ಟ್ ಜೆಂಡರ್ ನ್ಯೂಟ್ರಾಲಿಟಿ ಗೇಮ್ಸ್ ನೋಡ್ತೀವಿ, ಜನರಲ್ ನ್ಯೂಟ್ರಾಲಿಟಿ ಸ್ಪೋರ್ಟ್ಸ್ ನೋಡ್ತೀವಿ. ಓಕೆ, ಸೊ ಇದೇ ಒಂದು ಮೇನ್ ರೀಸನ್ ಇಟ್ಕೊಂಡು ಇಲ್ಲಿ ಈ ಒಂದು ಇದೊಂದು ಪ್ರೋಗ್ರಾಮ್, ಇದೊಂದು ಸೆಕ್ಷನ್ ಇನಿಷಿಯೇಟಿವ್ ಏನು ಹೆಲ್ಪ್ ಮಾಡುತ್ತೆ? ವುಮನ್ಗೆ ವುಮನ್ ಇನ್ಸ್ಪೈರ್ ಮಾಡುತ್ತೆ ಎಲ್ಲಿ? ಸ್ಪೋರ್ಟ್ಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ಕೆ. ಓಕೆ, ಇದರಿಂದ ಏನಾಗುತ್ತೆ? ವುಮನ್ ಎಂಪವರ್ಮೆಂಟ್ ಆಗುತ್ತೆ. ಓವರ್ ಆಲ್ ನಾವೇನು ಅಚೀವ್ ಮಾಡ್ಬೋದು? ಜೆಂಡರ್ ನ್ಯೂಟ್ರಾಲಿಟಿ ಅಚೀವ್ ಮಾಡ್ಬೋದು ಇನ್ ಸ್ಪೋರ್ಟ್ಸ್ ಕ್ಯಾಟಗರಿಲಿ. Okay, women focused sports initiative. Okay, ಇದು ಯಾವಾಗ ಸ್ಟಾರ್ಟ್ ಆಯಿತು? 2021 ಸ್ಟಾರ್ಟ್ ಆಗಿದೆ. To promote women's participation in and talent identification ಕೂಡ ಇಲ್ಲಿ ಆಗುತ್ತೆ. ಓಕೆ, ಸೊ ನೆಕ್ಸ್ಟ್ ನಾವು ಇಲ್ಲಿ ಖೇಲೋ ಇಂಡಿಯಾ ಬಗ್ಗೆ 2025 ಹೈಲೈಟ್ಸ್ ನೋಡ್ಬೇಕಂತಂದ್ರೆ ಯೂತ್ ಗೇಮ್ಸ್ ಎಲ್ಲಿ ನಡೀತು? ಯೂತ್ ಗೇಮ್ಸ್ ಎಲ್ಲಿ ನಡೀತು? ಬಿಹಾರಲ್ಲಿ, ಪಾಟ್ನಾ ಬಿಹಾರಲ್ಲಿ ನೋಡ್ತೀವಿ. ಓಕೆ, ಕೆಲವೊಂದಿಷ್ಟು ಸೆಕ್ಷನ್ಸ್ ಶೂಟಿಂಗ್ ಆಗಲಿ ಜಿಮ್ನಾಸ್ಟಿಕ್ ಆಗಲಿ ನ್ಯೂ ಡೆಲ್ಲಿಲಿ ಕೂಡ ನಡೆದಿದೆ. ಓಕೆ, ಇಲ್ಲಿ ಇಂಪಾರ್ಟೆಂಟ್ ಏನು? ಟಾಪ್ ಅಲ್ಲಿ ಯಾರಿದ್ರು? Maharashtra, Haryana, Rajasthan. Okay, next mascot ಏನಿದೆ? ಗಜಸಿಂಹ ಅಂತ ಬರುತ್ತೆ. ಥೀಮ್ ಏನಿದೆ ಇದ್ರದ್ದು? ಥೀಮ್ ಏನಂದ್ರೆ ಖೇಲ್ ಕೆ ರಂಗ್, ಬಿಹಾರ್ ಕೆ ಸಂಗ್ ಅಂತೇಳಿ ಈ ಒಂದು ಥೀಮ್ ಲೈನ್ ಮೇಲೆ ಇಲ್ಲಿ ಆರ್ಗನೈಸ್ ಮಾಡಿದ್ದಾರೆ. Okay, next winter games. Okay, winter games ಎಲ್ಲ ನಡೆದು ಲೇ ಲಡಾಖಲ್ಲಿ ನಡೆದಿದೆ. ನೆಕ್ಸ್ಟ್ ಗುಲ್ಮಾರ್ಗ್ ಜಮ್ಮು ಅಂಡ್ ಕಾಶ್ಮೀರದಲ್ಲಿ ನಡೆದಿದೆ. ಓಕೆ, ಇಲ್ಲಿ ಐಸ್ ಗೇಮ್ಸ್ ನಡೆದಿದೆ. ಇಲ್ಲಿ ನಾವೇನ್ ನೋಡ್ತೀವಿ? ಸ್ನೋ ಗೇಮ್ಸ್ ನೋಡ್ತೀವಿ. ಓಕೆ, ನೆಕ್ಸ್ಟ್ ಟೋಟಲ್ ಮೆಡಲ್ ಟ್ಯಾಲಿಲಿ ಇಲ್ಲಿ obviously Indian Army is the winner. Okay, next Khelo India University Games ಯಾವಾಗ ಎಲ್ಲಿ ನಡೆಯಬೇಕು ಅಂತ ಡಿಸೈಡ್ ಮಾಡಿದ್ದಾರೆ? ಜೈಪುರ್, ರಾಜಸ್ಥಾನ, ನವೆಂಬರ್ ನಡೀತದೆ ಯೂನಿವರ್ಸಿಟಿ ಗೇಮ್ಸ್. ಓಕೆ, ಇಲ್ಲಿಷ್ಟು ನಮಗೆ ಹೈಲೈಟ್ಸ್ ಇಷ್ಟು ಗೊತ್ತಿದ್ರೆ ಸಾಕು. Okay, we'll move to the next concept, Sukhna Lake. Sukhna Lake was created by damming which stream? Sukhna ಸರೋವರನ್ನು ಯಾವ ಹೊಳೆಗೆ ಅಣೆಕಟ್ಟು ಕಟ್ಟುವ ಮೂಲಕ ರಚಿಸಲಾಗಿದೆ? ಓಕೆ, ಇದೊಂದು ಆರ್ಟಿಫಿಷಿಯಲ್ ಲೇಕ್ ಇದು. ಸೊ ಆರ್ಟಿಫಿಷಿಯಲ್ ಲೇಕ್ ಅಂತಂದ್ರೆ ಏನು? ಒಂದು ಹೊಳೆಗೆ ಡ್ಯಾಮ್ ಅಂದ್ರೆ ಕೃತಕ ಅಂತ ಕರಿತೀವಿ ನಾವು. ಓಕೆ, ಕೃತಕ ಸರೋವರ ಇದು, ಕೃತಕ ಸರೋವರ. ಸೊ ಯಾವ ಹೊಳೆಗೆ ಯಾವ ಸ್ಟ್ರೀಮ್ಗೆ ಡ್ಯಾಮ್ ಕಟ್ಟುವ ಮೂಲಕ ಮಾಡಿದ್ದಾರೆ? ಸುಖ್ನಾ ಖೋಮ್ ಈ ಒಂದು ಸ್ಟ್ರೀಮ್ಗೆ ಡ್ಯಾಮ್ ನಿರ್ಮಾಣ ಮಾಡುವ ಮೂಲಕ ಇಲ್ಲಿ ಏನಾಗಿದೆ, ಈ ಒಂದು ಲೇಕ್ ನಿರ್ಮಾಣ ಆಗಿದೆ. ಓಕೆ, ನಾವು ಇಲ್ಲಿ ನೋಡ್ತೀವಿ. ಓಕೆ, ಇದು ಎಲ್ಲಿ ಲೊಕೇಟ್ ಆಗಿದೆ ಇದು ಆರ್ಟಿಫಿಷಿಯಲ್ ಲೇಕು? ಚಂಡೀಗಢಲ್ಲಿ ಲೊಕೇಟ್ ಆಗಿದೆ. ಸೊ ಯಾವಾಗ ಕ್ರಿಯೇಟ್ ಆಗಿದೆ? 1958 ಅಲ್ಲಿ ಕ್ರಿಯೇಟ್ ಆಗಿದೆ. ಓಕೆ, ಸೊ ನೆಕ್ಸ್ಟು ಈ ಒಂದು ರೇಂಜು, ಈ ಒಂದು ರಿವರ್ ಸ್ಟ್ರೀಮ್ ಅಂತ ಕರಿತೀವಲ್ಲ, ಸ್ಟ್ರೀಮು, ಇದೊಂದು seasonal stream, dependent on monsoon ಇದು. ಓಕೆ, ಸೀಸನಲ್ ಸ್ಟ್ರೀಮ್ ಇದು. ಸೀಸನಲ್ ಸ್ಟ್ರೀಮು ಯಾವಾಗ ಎಲ್ಲಿಂದ ಒರಿಜಿನೇಟ್ ಆಗುತ್ತೆ ಇದು? ಇದ್ರ ಒರಿಜಿನ್ ಏನಂತಂದ್ರೆ, ಒರಿಜಿನ್ ಎಲ್ಲಿ ಹುಟ್ಟುತ್ತೆ ಇದು? ಶಿವಾಲಿಕ್ಸ್. ಶಿವಾಲಿಕ್ಸ್ ಇಲ್ಲಿಂದ ಇದು ಒರಿಜಿನೇಟ್ ಆಗುತ್ತೆ. ಓಕೆ, ಸೊ ಇದಕ್ಕೆ ಅಕ್ರಾಸ್ ಇಲ್ಲಿ ನಾವು ಏನು ಮಾಡೋದ್ರಿಂದ, ಡ್ಯಾಮ್ ಕಟ್ಟೋದ್ರಿಂದ 1958 ಅಲ್ಲಿ ಈ ಒಂದು ಲೇಕ್ ಫಾರ್ಮ್ ಆಗಿದೆ, ಆರ್ಟಿಫಿಷಿಯಲ್ ಲೇಕು, ಸುಖ್ನಾ ಲೇಕ್ ಅಂತ ಕರಿತೀವಿ. ಓಕೆ, ನೆಕ್ಸ್ಟು ಇದು ನಾವೇನು ಕರಿತೀವಿ, ಇದು ಪಾರ್ಟ್ ಆಫ್ ಪ್ರೊಟೆಕ್ಟೆಡ್ ಏರಿಯಾ ಕೂಡ ಬರುತ್ತೆ. ಪ್ರೊಟೆಕ್ಟೆಡ್ ಏರಿಯಾ ಯಾವ್ದಂದ್ರೆ Sukhna wild life sanctuary protected ಏರಿಯಾದು part ಕೂಡ ಆಗಿದೆ ಇದು. ಓಕೆ, ನೆಕ್ಸ್ಟು ಇಲ್ಲಿ ಇಂಪಾರ್ಟೆಂಟ್ ಏನಂದ್ರೆ ಇದ್ರದ್ದು ವೆಸ್ಟ್ಗೆ ಅಂದ್ರೆ ಪಶ್ಚಿಮಕ್ಕೆ ಇಲ್ಲಿ ನಾವೇನು ನೋಡ್ತೀವಿ, ರಾಕ್ ಗಾರ್ಡನ್ ನೋಡ್ತೀವಿ ಚಂಡೀಗಢಲ್ಲಿ. ಈ ರಾಕ್ ಗಾರ್ಡನು ಭಾಳ MCQ ಅಲ್ಲಿ ಫಾರ್ಮ್ ಆಗಿದೆ, ಭಾಳ questions previous question papers ಅಲ್ಲಿ ಇದು ಅಪಿಯರ್ ಆಗಿದೆ. ಓಕೆ, ರಾಕ್ ಗಾರ್ಡನ್ ಎಲ್ಲಿ ಅಂತ ಡೈರೆಕ್ಟ್ ಆಗಿ ಕೇಳಿದ್ರೆ ಇದು Chandigarh. Okay, rock garden ಎಲ್ಲಿ ಇದೆ? ಚಂಡೀಗಢ. ಓಕೆ, ನೆಕ್ಸ್ಟ್ ಇಲ್ಲಿ ಇಷ್ಟು ಗೊತ್ತಿದ್ರೆ ಸಾಕು ನಮಗೆ. ಇಲ್ಲಿ ಶಿವಾಲಿಕ್ಸ್ ಈ ಸ್ಟ್ರೀಮು ಹುಟ್ಟು ಉಗಮ ಸ್ಥಳ ಶಿವಾಲಿಕ್ಸ್. ನೆಕ್ಸ್ಟ್ ಇದರಿಂದ ಸುಖ್ನಾ ಲೇಕ್ ಫಾರ್ಮ್ ಆಗಿದೆ. ಓಕೆ, ಇಲ್ಲಿಷ್ಟು ಗೊತ್ತಿದ್ರೆ ಸಾಕು. Next rock garden in Chandigarh. Next pneumococcal disease. Pneumococcal disease caused by, ಯಾವ್ದರಿಂದ ಆಗತ್ತೆ, ಕಾಯಿಲೆಗೆ ಕಾರಣವಾಗುವ ಅಂಶಗಳು ಕೇಳಿದ್ದಾರೆ. Okay, so answer will be Streptococcus pneumoniae. Okay, Streptococcus pneumoniae. ಇತ್ತೀಚೆಗೆ ಏನಾಗಿದೆ ಇಲ್ಲಿ, ಇದೊಂದು ಬ್ಯಾಕ್ಟೀರಿಯಿಂದ ಏನಾಗುತ್ತೆ ಇದು ಬರುತ್ತೆ. ಯಾವ ಬ್ಯಾಕ್ಟೀರಿಯಾ ಇದು? Bacteria Streptococcus pneumoniae. Okay, ಈ ಒಂದು ಬ್ಯಾಕ್ಟೀರಿಯಿಂದ ಇದು ಏನು ಬರುತ್ತೆ, ಈ ಒಂದು ಡಿಸೀಸ್ ಬರುತ್ತೆ. ಓಕೆ, ನ್ಯೂಮೋನಿಕಲ್ ಡಿಸೀಸ್ ಬರುತ್ತೆ. ಸೊ ಇದರಿಂದ ನಮಗೇನು ಏನೇನಾಗುತ್ತೆ, ನಿಮೋನಿಯಾ ಆಗ್ಬೋದು, ಮೆನಿಂಜೈಟಿಸ್ ಆಗ್ಬೋದು, ಇಯರ್ ಇನ್ಫೆಕ್ಷನ್ಸ್ ಆಗ್ಬೋದು. ಓಕೆ, ಇದು ಹೇಗೆ ಹೇಗೆ ಪ್ರಿವೆನ್ಷನ್ ಮಾಡ್ತಾರೆ ಇದನ್ನ? ವ್ಯಾಕ್ಸಿನು ಮತ್ತು ಟ್ರೀಟ್ಮೆಂಟ್. ಟ್ರೀಟ್ಮೆಂಟ್ ಎದರಿಂದ? ಆ್ಯಂಟಿಬಯೋಟಿಕ್ಸಿಂದ ಟ್ರೀಟ್ಮೆಂಟ್. ಓಕೆ, ಇಲ್ಲಿ ಮೇನ್ ಅಂತಂದರೆ ನಾವು ಫೈಸರ್ ಅಂತ ಕೇಳಿದ್ವಿ. ಓಕೆ, ಫೈಸರ್. ಸೊ ಇದು ಕೋವಿಡ್ ವ್ಯಾಕ್ಸಿನ್ ಕೂಡ ಮಾಡಿತ್ತು. ಓಕೆ, ಕೋವಿಡ್-19 ವ್ಯಾಕ್ಸಿನ್ ಕೂಡ ಮಾಡಿತ್ತು. ಓಕೆ, ಇವಾಗ ಇದು ಯಾವ್ದು ವ್ಯಾಕ್ಸಿನ್ ಮಾಡಿದೆ? ಇದು ಫೈಸರು PCV20 ಅಂತ ಮಾಡಿದ್ದಾರೆ. ಸೊ ಇದು ಅದಕ್ಕೆ ಇದು ನಿಮೋನಿಕಲ್ ಡಿಸೀಸ್ಗಿದೆ ಇದು. ಸೊ ಸ್ಟ್ರಿಪ್ಟೋಕೋಕಸ್ ನಿಮೋನಿಯಿಂದ ಬರುತ್ತೆ. ಯಾವುದು? ನಿಮೋನಿಕಲ್ ಡಿಸೀಸ್ಗೆ PCV20 ಅಂತ ವ್ಯಾಕ್ಸಿನ್ ರೆಡಿ ಮಾಡಿದೆ ಇದು. ಓಕೆ, ವ್ಯಾಕ್ಸಿನ್ ರೆಡಿ ಮಾಡಿದೆ. ಸೊ ಇದು ವ್ಯಾಕ್ಸಿನ್ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ಯಾವ ಒಂದು ಕಾರಣಕ್ಕೆ ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ಈ ನಿಮೋನಿಕಲ್ ಡಿಸೀಸ್ ಇದೆ. ಓಕೆ, ಇದನ್ನ ಯಾವ ಥರ ನಾವು, ಇದು ಬ್ಯಾಕ್ಟೀರಿಯಾ ಡಿಸೀಸ್ ಇದು. ಓಕೆ, ಬ್ಯಾಕ್ಟೀರಿಯಾದಿಂದ ಬರುತ್ತೆ. ಸೊ ಓಬಿಯಸ್ಲಿ ಇದಕ್ಕೆ ಏನು ಮಾಡ್ತಾರೆ, ಆಫ್ಟರ್ ಟ್ರೀಟ್ಮೆಂಟ್ ಏನು ಕೊಡಬೇಕು? ಆ್ಯಂಟಿಬಯೋಟಿಕ್ಸು ಕೊಡಬೇಕಾಗುತ್ತೆ ಇದು ಆ್ಯಂಟಿಬಯೋಟಿಕ್ಸು. ಸೊ ಆ್ಯಂಟಿಬಯೋಟಿಕ್ಸು ಓವರ್ ಡೋಸಿಂದ ಏನಾಗುತ್ತೆ, ಇದು ಜಾಸ್ತಿ ತಗೋದ್ರಿಂದ ಆ್ಯಂಟಿ ಮೈಕ್ರೋಬಿಯಲ್ ರೆಸಿಸ್ಟೆನ್ಸ್ ಡೆವಲಪ್ ಆಗುತ್ತೆ. ಸೊ ಇಲ್ಲಿ ಇದೊಂದು ಬ್ಯಾಕ್ಟೀರಿಯಾ ಇರ್ತಾವಲ್ಲ, ಇವು ಜಾಸ್ತಿ ಆ್ಯಂಟಿಬಯೋಟಿಕ್ಸ್ ತಗೋದ್ರಿಂದ ಏನಾಗ್ತವೆ, ಇವು ರೆಸಿಸ್ಟೆನ್ಸ್ ಬೆಳೆಸ್ಕೊಂಡ್ಬಿಡ್ತವೆ, ಅವಾಗ ನೀವು ಎಷ್ಟೇ ಆ್ಯಂಟಿಬಯೋಟಿಕ್ಸ್ ತೊಗೊಂಡ್ರೂ ಅವು ವರ್ಕ್ ಆಗಲ್ಲ ಮುಂದೆ ಫ್ಯೂಚರಲ್ಲಿ. ಓಕೆ, ಇದೊಂದು ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೆ ಇದನ್ನು ಅವಾಯ್ಡ್ ಮಾಡೋಕೆ ಏನು ಮಾಡ್ತಾರೆ, ವ್ಯಾಕ್ಸಿನ್ ತೊಗೊಂಡ್ಬಿಡ್ತಾರೆ. ಸೊ ವ್ಯಾಕ್ಸಿನ್ ಡೆವಲಪ್ ಮಾಡಿದ್ದಾರೆ. ಸೊ ವ್ಯಾಕ್ಸಿನಿಂದ ಏನಾಗುತ್ತೆ, ಸೊ ಇದು ಈ ಒಂದು ಡಿಸೀಸ್ ಸ್ಪ್ರೆಡೇ ಆಗಲ್ಲ. ಓಕೆ, ನೆಕ್ಸ್ಟು ಇದು ಟ್ರಾನ್ಸ್ಮಿಷನ್ ಹೆಂಗಾಗುತ್ತೆ ಇದು. ಸೊ ಟ್ರಾನ್ಸ್ಮಿಷನ್ ಹೆಂಗಾಗುತ್ತೆ ಅಂದರೆ, ಆಲ್ರೆಡಿ ಒಂದು ಪೇಷಂಟ್ಗೆ ಬಂದಿದೆ, ಪೇಷಂಟ್ಗೆ ಆಲ್ರೆಡಿ ಇದೊಂದು ಡಿಸೀಸ್ ಇದೆ. ಈ ಒಂದು ಪೇಷಂಟ್ದು ಸಿಕ್ರಿಷನ್ ಆಗುತ್ತಲ್ಲ, ರೆಸ್ಪಿರೇಟರಿ ಸಿಕ್ರಿಷನ್ಸ್ ಅಂತ ಕರಿತೀವಿ ನಾವು. ಓಕೆ, ಸೊ ಅವರು ಸೀನ್ಬೋದು, ಅದರಿಂದ ಕೂಡ ಸಿಕ್ರಿಷನ್ಸ್ ಅಷ್ಟೆ. ಸೊ ಇದು ಡೈರೆಕ್ಟ್ ಕಾಂಟ್ಯಾಕ್ಟ್ ಅದರ್ ಪರ್ಸನ್ಗೆ, ಸೊ ಬೇರೆ ಪರ್ಸನ್ಗೆ ಡೈರೆಕ್ಟ್ ಕಾಂಟ್ಯಾಕ್ಟಲ್ಲಿ ಬಂದಾಗ ಮಾತ್ರ ಈ ಡಿಸೀಸ್ ಸ್ಪ್ರೆಡ್ ಆಗುತ್ತೆ, ಬೇರೆ ಯಾವುದೋ ಒಂದು ರೀತಿಯಿಂದ ಸ್ಪ್ರೆಡ್ ಆಗಲ್ಲ. ಓಕೆ, ಇದನ್ನ ನೀವು ರಿಮೆಂಬರ್ ಇಲ್ಲಿ ನೆನ್ಪಿಡ್ಲೇಬೇಕಾಗತ್ತೆ. ಓಕೆ, ನೆಕ್ಸ್ಟು PCV20 ಇದು ಇಂಪಾರ್ಟೆಂಟ್. ಇಲ್ಲಿ PCV20 ಡೈರೆಕ್ಟಾಗಿ ಕೇಳ್ತಾರೆ, ಈ ವ್ಯಾಕ್ಸಿನ್ ಯಾವ್ದಕ್ಕೆ ಸಂಬಂಧ ಬಿಡುತ್ತೆ ಅಂತ ಕೇಳ್ಬೋದು. ಓಕೆ, ಇದೊಂದು ವ್ಯಾಕ್ಸಿನು ಫೈಸರ್ ಡೆವಲಪ್ ಮಾಡಿದೆ ಇಂಡಿಯಾದಲ್ಲಿ. ಇದು ಇಂಡಿಯಾದಲ್ಲಿ ಈಗ ಇದನ್ನು ಬಿಡ್ತಿದ್ದಾರೆ. ಓಕೆ, ಸೊ ಈ PCV20 ಒಂದು ವ್ಯಾಕ್ಸಿನು ಸೊ ನ್ಯೂಮೋನಿಕಲ್ ಡಿಸೀಸ್ಗೆ ಸಂಬಂಧ ಬರುತ್ತೆ ಇದು, ನ್ಯೂಮೋನಿಕಲ್ ಡಿಸೀಸ್. ಓಕೆ, ಸೊ ಈ ಥರದ್ದು ನಾವು ಸಿಂಪ್ಟಮ್ಸ್ ನೋಡಿದ್ವಿ ಇಲ್ಲಿ, ಇದರಿಂದ ಏನೇನೇ ಆಗುತ್ತೆ ಅಂತ ನೋಡಿದ್ವಿ. ಇಯರ್ ಇನ್ಫೆಕ್ಷನ್ಸ್ ನೋಡ್ತೀವಿ, ನಿಮೋನಿಯಾ ಕಂಡೀಷನ್ ನೋಡ್ತೀವಿ. ಇದು ಸಿವಿಯರ್ ಕಂಡೀಷನಲ್ಲಿ ಏನಾಗುತ್ತೆ, ಸೆಂಟ್ರಲ್ ನರ್ವಸ್ ಸಿಸ್ಟಮ್ಗೂ ಇದೇನೋ ಮಾಡುತ್ತೆ, ಡ್ಯಾಮೇಜ್ ಮಾಡುತ್ತೆ. ವಿತ್ ಬ್ಲಡ್ ಸ್ಟ್ರೀಮ್ಗೂ ಬ್ಲಡ್ ಸರ್ಕ್ಯುಲೇಷನ್ಗೂ ಇದು ಡ್ಯಾಮೇಜ್ ಮಾಡುತ್ತೆ. ಓಕೆ, ಸಿವಿಯರ್ ಕಂಡೀಷನ್ ಮಾತ್ರ. ಸೊ ನಾರ್ಮಲ್ ಆಗಿ ಈ ಕಂಡೀಷನ್ಸ್ ಡೆವಲಪ್ ಆಗುತ್ತೆ. ಓಕೆ, ಇದಿಷ್ಟು ನೆನಪಿರಲೇಬೇಕು. ಇದು ಬ್ಯಾಕ್ಟೀರಿಯಾದಿಂದ ಬರುತ್ತೆ. ಆಂಟಿಬಯೋಟಿಕ್ಸು ಲಾಂಗ್ ಟರ್ಮಲ್ಲಿ ಯೂಸ್ ಆಗಂಗಿಲ್ಲ, because ಏನು ಆಂಟಿ ಮೈಕ್ರೋಬಿಯಲ್ ರೆಸಿಸ್ಟೆನ್ಸ್ ಡೆವಲಪ್ ಆಗೋದ್ರಿಂದ. ಅದಕ್ಕೆ ವ್ಯಾಕ್ಸಿನ್ಸ್ ತಗೊಳ್ಳೋದು ಅವಶ್ಯಕತೆ ಆಗುತ್ತೆ ಇಲ್ಲಿ. ಓಕೆ, ನೆಸೆಸಿಟಿ ಆಗುತ್ತೆ. ಸೊ ಈ ವ್ಯಾಕ್ಸಿನ್ ಯಾರು PCV20 ಅಂತಕ್ಕಂಥ ವ್ಯಾಕ್ಸಿನ್ ಫೈಸರ್ ಡೆವಲಪ್ ಮಾಡಿದೆ. ಓಕೆ, ಇಷ್ಟು ಗೊತ್ತಿದ್ರೆ ಸಾಕಾಗುತ್ತೆ ನಮಗೆ. Next question, Bhagirathi river.
Bhagirathi river meets Alaknanda river at. Okay, Bhagirathi ನದಿಯು ಅಲಕನಂದ ನದಿಯನ್ನು ಇಲ್ಲಿ ಸಂಧಿಸುತ್ತದೆ ಅಂತ ಕೇಳಿದ್ದಾರೆ. ಓಕೆ, ಸೊ ನಾವು ಪ್ರೀವಿಯಸ್ ಲೆಕ್ಚರಲ್ಲಿ ನೋಡಿದ್ವಿ, ದೇವಪ್ರಯಾಗಲ್ಲಿ ಇದು ಮೀಟ್ ಆಗುತ್ತೆ. ಓಕೆ, ಸೊ ಇಲ್ಲಿ ನಾವು ನೋಡ್ತೀವಿ ಭಾಗೀರಥಿ ರಿವರ್. ಭಾಗೀರಥಿ ಎಲ್ಲಿಂದ ಒರಿಜಿನೇಟ್ ಆಗುತ್ತೆ? ಗೌಮುಖ್ ಗ್ಲೇಸಿಯರ್, ಗರ್ವಾಲ್ ಹಿಲ್ಸ್ ಅಂತ ಕರಿತೀವಿ, ಉತ್ತರಾಖಂಡಲ್ಲಿ ಒರಿಜಿನೇಟ್ ಆಗುತ್ತೆ. ಓಕೆ, ಇದು ಗಂಗಾ ರಿವರ್ ಸಿಸ್ಟಮ್ ಅಲ್ಲಿ ಬರುತ್ತೆ, ಗಂಗಾ ರಿವರ್ ಸಿಸ್ಟಮ್ ಪಾರ್ಟ್ ಇದು. Okay, Ganga river system, Bhagirathi river ದೇವಪ್ರಯಾಗಲ್ಲಿ join ಆಗಿ ಗಂಗಾ, ಅವಾಗ ಗಂಗಾ ಕರೆಯಲ್ಪಡುತ್ತೆ ಅದು. ಓಕೆ, ಇದಕ್ಕೆ ನಾವಿಲ್ಲಿ ಡ್ಯಾಮ್ಸ್ ನೋಡ್ತೀವಿ. ತೇರಿ ಡ್ಯಾಮ್ ಇದಕ್ಕೆ ಲೊಕೇಟ್ ಆಗಿದೆ. ಓಕೆ, ತೇರಿ ಡ್ಯಾಮ್, ತೇರಿ ಇಲ್ಲಿ ಇಂಪಾರ್ಟೆಂಟ್. ತೇರಿ ಡ್ಯಾಮ್ ಉತ್ತರಾಖಂಡಲ್ಲಿ ಬರುತ್ತೆ. ಇಲ್ಲಿ ನಾವು ಸ್ಟ್ರೀಮ್ ನೋಡಿದಾಗ ಇಲ್ಲಿ ಭಾಗೀರಥಿ ನೋಡಿದ್ವಿ, ಭಾಗೀರಥಿ. ಓಕೆ, ಇಲ್ಲಿ ನಾವು ಏನ್ ನೋಡ್ತೀವಿ? ಮಂದಾಕಿನಿ ನೋಡ್ತೀವಿ, ಮಂದಾಕಿನಿ, ಕೇದಾರ್ನಾಥ್, ಬದ್ರಿನಾಥ್ ನೋಡ್ತೀವಿ. ಓಕೆ, ಇಲ್ಲಿ ಧೌಲಿಗಂಗಾ ಈ ಸ್ಟ್ರೀಮ್ ಬಂದ್ಬಿಟ್ಟು ಅಲಕನಂದ ಸ್ಟ್ರೀಮು ಇಲ್ಲಿ ಕನ್ಫ್ಲುಯೆನ್ಸ್ ಆಗುತ್ತೆ. ಇದಕ್ಕೆ ನಾವೇನಂತ ಕರಿತೀವಿ? ವಿಷ್ಣು ಪ್ರಯಾಗ್ ಅಂತ ಕರಿತೀವಿ. ನೆಕ್ಸ್ಟು ಈ ಅಲಕನಂದ ಸ್ಟ್ರೀಮು ನಂದಾಕಿನಿ ಇಲ್ಲಿ ಬಂದು ಜಾಯ್ನ್ ಆದಾಗ ಏನಂತ ಕರಿತೀವಿ? ನಂದ ಪ್ರಯಾಗ್ ಅಂತ ಕರಿತೀವಿ. ನೆಕ್ಸ್ಟ್ ಪಿಂದಾರ್ ಜಾಯ್ನ್ ಆದಾಗ ಕರ್ಣ ಪ್ರಯಾಗ್ ಅಂತ ಕರಿತೀವಿ, ಪಿಂದಾರ್ ಜಾಯ್ನ್ ಆದಾಗ. ನೆಕ್ಸ್ಟು ಅಲಕನಂದ ಮಂದಾಕಿನಿ ಮೀಟ್ ಆಗ್ತವೆ ಎಲ್ಲಿ? ರುದ್ರಪ್ರಯಾಗಲ್ಲಿ. ನೆಕ್ಸ್ಟ್ ಅಲಕನಂದ ಭಾಗೀರಥಿ ಮೀಟ್ ಆಗ್ತವೆ ದೇವಪ್ರಯಾಗಲ್ಲಿ. ಓಕೆ, ಇಲ್ಲಿ ಐದು Prayag important. First Vishnu Prayag, second one Nand Prayag, third one Karna Prayag, okay, fourth one Rudraprayag, fifth one Devprayag. Okay, next Ganga ಪ್ಲೇನ್ಸ್ಗೆ enter ಆಗುತ್ತೆ ಇಲ್ಲಿ. ನೆಕ್ಸ್ಟ್ ಗಂಗಾ ಪ್ಲೇನ್ಸ್ಗೆ ಎಂಟ್ರಿ, ಹರಿದ್ವಾರ್ ಪ್ಲೇನ್ಸ್ಗೆ ಎಂಟ್ರಿ ಆಗುತ್ತೆ ಇಲ್ಲಿ. ಇಲ್ಲಿ ಹರಿದ್ವಾರ್ ಪ್ಲೇನ್ಸ್ಗೆ ಎಂಟ್ರಿ ಆಗುತ್ತೆ. ಓಕೆ, ನೆಕ್ಸ್ಟ್ ಹರಿದ್ವಾರ್ ಪ್ಲೇನ್ಸ್ಗೆ ಎಂಟ್ರಿ ಆಗುತ್ತೆ. ಇವು ಐದು ಪ್ರಯಾಗ್ಸು ಭಾಳ ಇಂಪಾರ್ಟೆಂಟ್. ಓಕೆ, ಸೊ ನಾನು ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ, you have to remember these things. Okay, will move to the next concept, Vitthal Rukmini temple. Okay, Vitthal Rukmini temple is located on the banks of which river ಅಂತ ಕೇಳಿದ್ದಾರೆ. ಓಕೆ, ವಿಠಲ್ ರುಕ್ಮಿಣಿ ದೇವಸ್ಥಾನವು ಯಾವ ನದಿಯ ದಡದಲ್ಲಿದೆ? Answer will be Chandrabhaga river ಬರುತ್ತೆ, ಭೀಮಾ ನದಿ, ಭೀಮಾ ನದಿ ಚಂದ್ರಭಾಗ ಅಂತ ಕರೀತಾರೆ ಅಲ್ಲಿ. ಓಕೆ, ಈ ಒಂದು ಟೆಂಪಲ್ ನೋಡ್ತೀವಿ ನಾವು, ವಿಠಲ್ ರುಕ್ಮಿಣಿ ಟೆಂಪಲ್ ನೋಡ್ತೀವಿ. ಓಕೆ, ಸೊ ಇದು ಎಲ್ಲಿ ಲೊಕೇಟ್ ಆಗಿದೆ? ಪಂಡರಪುರ ಲೊಕೇಟ್ ಆಗಿ, ಮಹಾರಾಷ್ಟ್ರ. ಓಕೆ, ಡೆಡಿಕೇಟೆಡ್ ವಿಠೋಬಾ ಅಂತ ಕರಿತೀವಿ, ಫಾರ್ಮ್ ಆಫ್ ವಿಷ್ಣು. ಓಕೆ, ನಾವಿಲ್ಲಿ ನೋಡ್ತೀವಿ ಫಸ್ಟಿಗೆ ಈ ಒಂದು ಟೆಂಪಲ್ ಒರಿಜಿನಲಿ ಯಾರ ಕಾಲಲ್ಲಿ ಬಿಲ್ಡ್ ಆಗುತ್ತೆ ಇದು? ಒರಿಜಿನಲಿ ಸೊ ಹೊಯ್ಸಳ ಎಂಪೈರ್ ಟೈಮಲ್ಲಿ, Hoysala empire. Okay, Hoysala empire Vishnuvardhan ಇವ್ರ ಟೈಮಲ್ಲಿ ಒರಿಜಿನಲ್ ಟೆಂಪಲ್ನ ಬಿಲ್ಡ್ ಮಾಡಿರ್ತಾರೆ. ಓಕೆ, ಕಟ್ಟಿಸ್ತಾರೆ. ಇದಾದ ನಂತರ ಏನಾಗುತ್ತೆ? ಸೊ ಇಲ್ಲಿ ಮುಸ್ಲಿಂ ಇನ್ವೇಜನ್ಸ್ ಇಂದ ಈ ಟೆಂಪಲ್ ಪೂರ್ತಿ ಏನಾಗುತ್ತೆ? ಡೆಸ್ಟ್ರಾಯ್ ಆಗುತ್ತೆ. ಇದು ಈ ಟೆಂಪಲ್ ಏನಾಗುತ್ತೆ? ಇದು ಫುಲ್ಲು ಈ ಇವ್ರು ಕಟ್ಸಿರತಕ್ಕಂಥ ಟೆಂಪಲ್ ಫುಲ್ ಡೆಸ್ಟ್ರಾಯ್ ಆಗುತ್ತೆ. ನೆಕ್ಸ್ಟು ಇದಾದ ನಂತರ ನಮಗೆ ನೆಕ್ಸ್ಟ್ ನಾವೇನು ನೋಡ್ತೀವಿ? 17th ಸೆಂಚುರಿಯಲ್ಲಿ ನೋಡ್ತೀವಿ. 17th ಸೆಂಚುರಿಯಲ್ಲಿ ಮರಾಠ ಕಿಂಗ್ಸು ಅಥವಾ ನಾವೇನು ಕರಿತೀವಿ, ಪೇಶ್ವಾ ಟೈಮಲ್ಲಿ ಡೆಕ್ಕನಿ ಸ್ಟೈಲಲ್ಲಿ ಇದನ್ನ ಬಿಲ್ಡ್ ಮಾಡಿರೋದನ್ನು ನೋಡ್ತೀವಿ. ಈಗಿರತಕ್ಕಂಥ ಟೆಂಪಲ್ ಡೆಕ್ಕನಿ ಸ್ಟೈಲಲ್ಲಿ ಪೇಶ್ವಾ ಟೈಮಲ್ಲಿ ಇದನ್ನೇನು ಮಾಡಿದ್ದಾರೆ? ಬಿಲ್ಡ್ ಮಾಡಿದ್ದಾರೆ. ಈಗ ನಾವು ನೋಡ್ತೀವಲ್ಲ, ಈ ಟೆಂಪಲ್ ನೋಡ್ತೀವಿ. ಓಕೆ, ಇದು ಒರಿಜಿನಲಿ ಹೊಯ್ಸಳ ಎಂಪೈರು. ನಾನು ಇಲ್ಲಿ ಕರ್ನಾಟಕದಲ್ಲಿ ಬರುತ್ತೆ ಹೊಯ್ಸಳ, ಕರ್ನಾಟಕದಲ್ಲಿ ಹೊಯ್ಸಳ. ನಾವು ಹಳೆಬೀಡು ನೋಡ್ತೀವಿ, ಹಳೆಬೀಡು, ದ್ವಾರ ಸಮುದ್ರ ನೋಡ್ತೀವಿ. ಓಕೆ, ದ್ವಾರ ಸಮುದ್ರ. ಓಕೆ, ಇವರು ವಿಷ್ಣುವರ್ಧನ ಟೈಮಲ್ಲಿ ಇದು ಒರಿಜಿನಲ್ ಟೆಂಪಲ್ ಬಿಲ್ಡ್ ಆಗಿತ್ತು. ಓಕೆ, ನೆಕ್ಸ್ಟ್ ಮುಸ್ಲಿಂ ಇನ್ವೇಜನ್ಸ್ ಅಲ್ಲಿ ಇದು ಡೆಸ್ಟ್ರಾಯ್ ಆಗುತ್ತೆ. ನೆಕ್ಸ್ಟ್ ಇದನ್ನ ರಿಕವರಿ ಯಾರು ಮಾಡ್ತಾರೆ? ಪೇಶ್ವಾ ಟೈಮಲ್ಲಿ ರಿಕವರಿ ಆಗುತ್ತೆ. ಇದನ್ನ ಡೆಕ್ಕನಿ ಸ್ಟೈಲಲ್ಲಿ ಮತ್ತೆ ಇದನ್ನ ಏನ್ ಮಾಡ್ತಾರೆ? ಕಟ್ಟಿಸ್ತಾರೆ. ಓಕೆ, ಇಲ್ಲಿಷ್ಟು ಗೊತ್ತಿದ್ರೆ ಸಾಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ನಾವು ಕೃಷ್ಣ ರಿವರ್ ನೋಡೋಣ. ಅಲ್ಲಿ ನಾವು ಭೀಮಾ ರಿವರ್ ಬಂದಿತ್ತು. Okay, Bhima river. So Bhima river Krishna ರಿವರ್ದು ಏನದು ಟ್ರಿಬ್ಯೂಟರಿ, ಅದು ಉಪನದಿ ಅಂತ ಕರಿತೀವಿ. ಓಕೆ, ಈ ಥರದ್ದು ಏನಿದು ಉಪನದಿ, ಕೃಷ್ಣ ರಿವರ್ದು ಟ್ರಿಬ್ಯೂಟರಿ. ಕೃಷ್ಣ ರಿವರ್ ಹಾಗಾದ್ರೆ ಎಲ್ಲಿ ಒರಿಜಿನೇಟ್ ಆಗುತ್ತೆ? ಸತಾರಾ ಡಿಸ್ಟಿಕ್ ಆಫ್ ಮಹಾರಾಷ್ಟ್ರದಲ್ಲಿ ಮಹಾಬಲೇಶ್ವರಲ್ಲಿ ಇದು ಹುಟ್ಟುತ್ತೆ, ಉಗಮ ಆಗುತ್ತೆ. Next it is the major source of irrigation. ನಾವು ಮಹಾರಾಷ್ಟ್ರದಲ್ಲಿ ನೋಡ್ತೀವಿ, ಕರ್ನಾಟಕ ನೋಡ್ತೀವಿ, ತೆಲಂಗಾಣ ಮತ್ತೆ ಆಂಧ್ರ ಪ್ರದೇಶದಲ್ಲಿ ನೋಡ್ತೀವಿ. ಇಲ್ಲಿ ಲೆಫ್ಟ್ ಬ್ಯಾಂಕ್ ಮತ್ತೆ ರೈಟ್ ಬ್ಯಾಂಕ್ ಟ್ರಿಬ್ಯೂಟರೀಸ್ ಬರ್ತವೆ. ಲೆಫ್ಟ್ ಬ್ಯಾಂಕ್ ಅಂತಂದ್ರೆ ಎಡದಂಡೆ ಉಪನದಿಗಳು, ಇದು ಬಲದಂಡೆ ಉಪನದಿಗಳು. ಓಕೆ, ಇವು ಇಂಪಾರ್ಟೆಂಟು, ಇದು ಇದೇ ತರನ ಕ್ವಶನ್ ಬರ್ಬೋದು. ಓಕೆ, ಲೆಫ್ಟ್ ಬ್ಯಾಂಕ್ ಟ್ರಿಬ್ಯೂಟರೀಸ್ ಅಲ್ಲಿ ಭೀಮಾ ನೋಡ್ತೀವಿ, ಟ್ರಿಬ್ಯೂಟರಿಯಲ್ಲಿ ಭೀಮಾ ಇದನ್ನ ನೋಡ್ತೀವಿ, ಮೂಸಿ ನೋಡ್ತೀವಿ. ನೆಕ್ಸ್ಟ್ ಪಾಲೇರು, ಮುನ್ನೇರು ಅಂತ ಬರುತ್ತೆ. ಇಲ್ಲಿ ಭೀಮಾ ಮತ್ತೆ ಮೂಸಿ ಇಂಪಾರ್ಟೆಂಟ್. ಓಕೆ, ಪಾಲೇರು ಇಂಪಾರ್ಟೆಂಟ್, ಇಲ್ಲಿ ನೆನ್ಪಿಡ್ಬೇಕು ಭೀಮಾ. ಸೊ ನಾವಿಲ್ಲಿ ನೋಡಿದ್ವಲ್ಲ, ಭೀಮಾಗೆ ಏನಂತ ಕರಿತೀವಿ? ಚಂದ್ರಭಾಗ ರಿವರ್ ಅಂತ ಕೂಡ ಕರೀತಾರೆ, ಚಂದ್ರಭಾಗ. ನೆಕ್ಸ್ಟ್ ರೈಟ್ ಬ್ಯಾಂಕ್ ಟ್ರಿಬ್ಯೂಟರಿ ಯಾವ ಬರ್ತವೆ? ನಾವಿಲ್ಲಿ ಇಂಪಾರ್ಟೆಂಟ್ ಏನು? ಕೊಯ್ನಾ, ಪಂಚಗಂಗಾ, ದೂದ್ಗಂಗಾ ಬರುತ್ತೆ, ಘಟಪ್ರಭಾ ಬರುತ್ತೆ, ಮಲಪ್ರಭಾ, ತುಂಗಭದ್ರಾ ಬರುತ್ತೆ. ತುಂಗಭದ್ರಾ ನಮ್ದು ಇಲ್ಲಿ ಕರ್ನಾಟಕ ಬರುತ್ತೆ. ಓಕೆ, ನೆಕ್ಸ್ಟ್ ಇಲ್ಲಿ ಇಂಪಾರ್ಟೆಂಟ್ ಏನಂದ್ರೆ largest tributary of the Krishna river. Largest ಯಾವುದು? ತುಂಗಭದ್ರಾ. ಓಕೆ, ಆದ್ರೆ ಲಾಂಗೆಸ್ಟ್ ಯಾವುದು? ಲಾಂಗೆಸ್ಟ್ ಕೇಳಿದರೆ ಭೀಮಾ ರಿವರ್. ಲಾರ್ಜೆಸ್ಟ್ ತುಂಗಭದ್ರಾ ಬರುತ್ತೆ, ಲಾಂಗೆಸ್ಟ್ ಅತಿ ಉದ್ದವಾದ ಯಾವ್ದು ಬರುತ್ತೆ? ಭೀಮಾ ರಿವರ್ ಬರುತ್ತೆ. ಸರ್, ನಾವು ಇಲ್ಲಿ ಮ್ಯಾಪ್ ಕೂಡ ನೋಡ್ಬೋದು. ಓಕೆ, ಸೊ ನಾವು ಲಾಸ್ಟ್ ಒಂದು ಸೆಷನ್ ಅಲ್ಲಿ, ಲಾಸ್ಟ್ ಪ್ರಿವಿಯಸ್ ಲೆಕ್ಚರ್ಸ್ ಅಲ್ಲಿ ನಾವು ಮುಸಿ ರಿವರ್ ಬಗ್ಗೆ ಕೂಡ ಹೇಳಿದ್ವಿ. ಮುಸಿ ರಿವರ್, ಸೊ ಹೈದರಾಬಾದ್ನ ಏನ್ ಮಾಡುತ್ತೆ? ಬೈಸೆಕ್ಟ್ ಮಾಡುತ್ತೆ ಮುಸಿ ರಿವರ್ ಅಂತ ನೋಡಿದ್ವಿ. ಓಕೆ, ನಾವು ನಾಗಾರ್ಜುನ ಸಾಗರ್ ಡ್ಯಾಮ್ ಕೂಡ ನೋಡ್ತೀವಿ, ಶ್ರೀಶೈಲಂ. ಓಕೆ, ನೆಕ್ಸ್ಟ್ ಇಲ್ಲಿ ತುಂಗಭದ್ರಾ ಉಪನದಿ ಕೂಡ ನೋಡ್ತೀವಿ. ಓಕೆ, ಸೊ ಇಲ್ಲಿ ಮ್ಯಾಪ್ ಅಲ್ಲಿ ಒಂದ್ಸಲ ನೋಡ್ಕೊಳ್ಳಿ. ಪ್ಲಸ್ ಇದು ಬಹಳ important exam purpose. Okay, will move to the next concept, Dhirio bull fighting. Dhirio is traditional sport of, Dhirio ಒಂದು ಸಾಂಪ್ರದಾಯಿಕ ಕ್ರೀಡೆ ಎಲ್ಲಿ ಬರುತ್ತೆ ಅಂತ ಕೇಳಿದ್ದಾರೆ. ಆನ್ಸರ್ will be ಗೋವಾದಲ್ಲಿ ಬರುತ್ತೆ ಇದು. ಓಕೆ, ಗೋವಾದಲ್ಲಿ ಇದನ್ನ ಸೆಲೆಬ್ರೇಟ್ ಮಾಡ್ತಾರೆ. ಬುಲ್ ರಸ್ಲಿಂಗ್ ಅಂತ ಕರೀತಾರೆ ಗೋವಾದಲ್ಲಿ. ಓಕೆ, ಹಾರ್ವೆಸ್ಟ್ ಸೀಸನ್ ಆದ್ಮೇಲೆ ಇದನ್ನ ಕಂಡಕ್ಟ್ ಮಾಡ್ತಾರೆ. ಸೊ ಇದು ಹಿಸ್ಟಾರಿಕಲಿ ಎಲ್ಲಿ ಲಿಂಕ್ ಆಗಿದೆ? ಪೋರ್ಚುಗೀಸ್ ಎರಾ ಇದು ಲಿಂಕ್ ಆಗುತ್ತೆ. ನಾವಿಲ್ಲಿ ನೋಡ್ತೀವಿ, ಬುಲ್ ಫೈಟಿಂಗ್ ಫೇಮಸ್ ಇದೆ. Bull fighting world wide famous ಎಲ್ಲಿ ಅಂತಂದ್ರೆ ನಾವು ಸ್ಪೇನಲ್ಲಿ ನೋಡ್ತೀವಿ. ಓಕೆ, ಸ್ಪೇನಲ್ಲಿ ನೋಡ್ತೀವಿ. ಇಲ್ಲಿ ಅಷ್ಟು ಇಂಪಾರ್ಟೆಂಟ್ ಇಲ್ಲ. ದಿರಿಯೋ ಬುಲ್ ಫೈಟಿಂಗ್ ಯಾವ ಸ್ಟೇಟಲ್ಲಿ ಡೈರೆಕ್ಟ್ ಆಗಿ ಕ್ವಶನ್ ಬರುತ್ತೆ ಡೈರೆಕ್ಟ್ ಆಗಿ. ಓಕೆ, ಇದು ಗೋವಾ, ಇಷ್ಟು ನೆನಪಿದ್ರೆ ಸಾಕಾಗುತ್ತೆ ಇಲ್ಲಿ. Next Kodali Karapur silk sari. Okay, Kodali Karapur silk sari originated in, ಈ ರೇಷ್ಮೆ ಸೀರೆ ಎಲ್ಲಿ ಹುಟ್ಟಿದ್ದು ಅಂತ ಕೇಳಿದ್ದಾರೆ. Okay, answer will be Tamil Nadu. Okay, so obviously Thanjavur Maratha kings, Maratha kings ಇದನ್ನ ಪ್ಯಾಟರ್ನೈಸ್ ಮಾಡಿದ್ರು. ಓಕೆ, ತಂಜಾವೂರು ಮರಾಠ ಕಿಂಗ್ಸ್. ಇಲ್ಲಿ ಕರಪೂರ್ ಅಂತ ವಿಲೇಜ್ ಇದೆ near Kumbakonam, Tamil Nadu. Okay, patronise by Maratha ruler. ಈ ರೂಲರ್ ಬರ್ತಾರೆ, ಇವರು ಇದನ್ನ ಪ್ಯಾಟರ್ನೈಸ್ ಮಾಡಿರ್ತಾರೆ. ಓಕೆ, ಸೊ ಇದಕ್ಕೆ ಇಲ್ಲಿ ನೋಡ್ಬೋದು, ಇದ್ರ ಸ್ಟೈಲ್ಸ್ ನೋಡ್ಬೋದು, ಹ್ಯಾಂಡ್ ಪೇಂಟಿಂಗ್, ಬ್ಲಾಕ್ ಪೇಂಟಿಂಗ್ ಅಂತ ನೋಡ್ತೀವಿ. ನೆಕ್ಸ್ಟು ತಂಜಾವೂರಲ್ಲಿ ನೋಡ್ತೀವಿ. ಇತ್ತೀಚೆಗೆ ಇದು ಏನಾಗ್ತಿದೆ, ಡಿಕ್ಲೈನಿಂಗ್ ಸ್ಟೇಜಲ್ಲಿ ಇದೆ. ಓಕೆ, ಡಿಕ್ಲೈನಿಂಗ್ ಸ್ಟೇಜಲ್ಲಿ ಇದೆ, ಅದಕ್ಕೆ ಇದು ನ್ಯೂಸಲ್ಲಿ ಇತ್ತು. ನೆಕ್ಸ್ಟ್ ಇಲ್ಲಿ ಇಂಪಾರ್ಟೆಂಟ್ ಏನಂದ್ರೆ ಇದಕ್ಕೆ GI tag ಇದೆ ಅಂತ ಕೊಡ್ತಾರೆ, GI tag ಇದೆ ಇದಕ್ಕೆ ಅಂತ ಕೊಡ್ತಾರೆ. ಬಟ್ ಇದಕ್ಕೆ GI tag ಇಲ್ಲ, GI tag ಇಲ್ಲ ಇದಕ್ಕೆ. ಓಕೆ, ಇದು ತಂಜಾವೂರಲ್ಲಿ ಮಾತ್ರ ಸ್ಪ್ರೆಡ್ ಆಗಿಲ್ಲ, ನಾವು ಇಲ್ಲಿ ಮಹಾರಾಷ್ಟ್ರದಲ್ಲಿ ಕೂಡ ಇದು ನೋಡ್ತೀವಿ, ಮಹಾರಾಷ್ಟ್ರದಲ್ಲಿ ಕೂಡ ಇದು ನೋಡ್ತೀವಿ, ಸ್ಪ್ರೆಡ್ ಆಗಿರೋದು ನೋಡ್ತೀವಿ. ಅದಕ್ಕೆ ಇದಕ್ಕೆ GI tag ಸಿಕ್ಕಿಲ್ಲ ಅನ್ಸುತ್ತೆ. Okay, no GI tag. Okay, ಇದಕ್ಕೆ GI tag ಇಲ್ಲ. GI tag ಸಿಕ್ಕಿದ್ರೆ ಇದು ಏನಾಗ್ಬೋದು, ಪ್ರಿಸರ್ವ್ ಆಗ್ಬೋದು, ಈ ಒಂದು ಪ್ರಿಸರ್ವ್ ಆಗ್ಬೋದು, ಮತ್ತೆ ಇದು ಎಮರ್ಜ್ ಕೂಡ ಆಗ್ಬೋದು. Okay, next concept tritium. Tritium ಎಂದರೆ ಡೈರೆಕ್ಟಾಗಿ ಆನ್ಸರ್ ಡೈರೆಕ್ಟಾಗಿ ಕೇಳಿದ್ದಾರೆ. ಟ್ರಿಷಿಯಂ ಅಂದ್ರೆ ಏನು? Radioactive isotope of hydrogen. Hydrogen ಇದು ಏನಂತಂದ್ರೆ ಒಂದು ಐಸೋಟೋಪ್. ಓಕೆ, ಇಲ್ಲಿ ಮೇನ್ ಕಾನ್ಸೆಪ್ಟ್ ಬರುತ್ತೆ ಐಸೋಟೋಪ್. ಟ್ರಿಷಿಯಂ ಅಂದ್ರೆ ಏನು? Isotope. Okay, so ಇಲ್ಲಿ ಐಸೋಟೋಪ್ ಅಂತಂದ್ರೆ ಏನು? For example ಇಲ್ಲಿ ನಾವೇನು ನೋಡ್ತೀವಿ? ಪ್ರೋಟಾನ್ಸು ಎಲೆಕ್ಟ್ರಾನ್ಸ್ ನೋಡ್ತೀವಿ. ಪ್ರೋಟಾನ್ಸ್ ಎಲೆಕ್ಟ್ರಾನ್ಸ್, ಓಕೆ, ಇವೆರಡು ಸೇಮ್ ಇರ್ತವೆ, ಬಟ್ ನ್ಯೂಟ್ರಾನ್ಸ್ ಬೇರೆ ಬೇರೆ ಇರ್ತವೆ. ಓಕೆ, ಪ್ರೋಟಾನ್ಸು ಎಲೆಕ್ಟ್ರಾನ್ಸ್ ಸೇಮ್ ಇರುತ್ತೆ. ಸೊ ನ್ಯೂಟ್ರಾನ್ಸ್ ಬೇರೆ ಬೇರೆ ನಂಬರ್ ಇರುತ್ತೆ. ನ್ಯೂಟ್ರಾನ್ಸ್ ಬೇರೆ ಬೇರೆ ನಂಬರ್ ಇರುತ್ತೆ. ಇಲ್ಲಿ ಎ ಇದ್ರೆ ಇಲ್ಲಿ ಬಿ ಇರುತ್ತೆ. ಸೊ ಅದಕ್ಕೆ ಇದೇನಾಗುತ್ತೆ, ಇವೆರಡು ಏನಾಗ್ತವೆ ಇವಾಗ? ಐಸೋಟೋಪ್ಸ್ ಆಗ್ತವೆ, ಐಸೋಟೋಪ್ಸ್ ಆಗ್ತವೆ. Okay, isotopes. So ನಾನು ಇಲ್ಲಿ ಕ್ಲೀನಾಗಿ ಸಿಂಪಲ್ ಲ್ಯಾಂಗ್ವೇಜಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಓಕೆ, ಸೊ ನೆಕ್ಸ್ಟು ಟ್ರೀಷಿಯಂ ಅಂತ, ಟ್ರೀಷಿಯಂ ಇದು ಯಾವ್ದ್ರದ್ದು ಐಸೋಟೋಪ್ ಅಂತ ಕೊಟ್ಟಿದ್ದಾರೆ? ಹೈಡ್ರೋಜನ್ದು ಐಸೋಟೋಪ್ ಅಂತ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಇಲ್ಲಿ ನಾವು ನೋಡ್ಬೋದು ಏನು ಬರೆದಿದ್ದಾರೆ, 3H ಅಂತ ಬರೆದಿದ್ದಾರೆ. ಓಕೆ, ಸೊ 3H ಅಂದ್ರೆ ಏನಿದು, ಇದೇನು ಇಂಡಿಕೇಟ್ ಮಾಡುತ್ತೆ? 2 ಪ್ರೋಟಾನ್ಸ್ ಇಂಡಿಕೇಟ್ ಮಾಡ್ತಾ ಇದೆ. ಓಕೆ, 1 ಇಲ್ಲ, ಓಕೆ, 1 ಪ್ರೋಟಾನ್ ಇಂಡಿಕೇಟ್ ಮಾಡ್ತಾ ಇದೆ, 2 ನ್ಯೂಟ್ರಾನ್ಸ್ ಇಂಡಿಕೇಟ್ ಮಾಡ್ತಾ ಇದೆ. ಓಕೆ, 2 ಪ್ರೋಟಾನ್ಸ್ ಅಲ್ಲ, 1 ಪ್ರೋಟಾನ್ 2 ನ್ಯೂಟ್ರಾನ್ಸ್ನ ಇಂಡಿಕೇಟ್ ಮಾಡ್ತಾ ಇದೆ. ಓಕೆ, ಸೊ ಇದ್ರದ್ದು ಏನಂತಂದ್ರೆ ಇದು ಹೈಡ್ರೋಜನ್ದು ಐಸೋಟೋಪ್ ಇದು. ಓಕೆ, ಐಸೋಟೋಪ್ ಹೈಡ್ರೋಜನ್ದು tritium, 1 proton 2 neutrons ready. ಅದಕ್ಕೆ ಏನಾಗ್ತದೆ, ಅನ್ಸ್ಟೇಬಲ್ ಆಗಿಬಿಡುತ್ತೆ ಇದು. ಅದಕ್ಕೆ ವಿಕಿರಣಶೀಲ ಅಂತ ಕೊಟ್ಟಿದ್ದಾರೆ. ರೇಡಿಯೋ ಆಕ್ಟಿವ್ ಆಗಿಬಿಡುತ್ತೆ ಇದು, ಅನ್ಸ್ಟೇಬಲ್ ಆಗಿಬಿಡುತ್ತೆ, ಅನ್ಸ್ಟೇಬಲ್ ಆಗಿಬಿಡುತ್ತೆ. ಸೊ ನ್ಯಾಚುರಲಿ ಫಾರ್ಮ್ಡ್, ಇದು ನ್ಯಾಚುರಲಿ ಅಟ್ಮಾಸ್ಫಿಯರ್ ನೋಡ್ತೀವಿ, ಬಟ್ ಅಪ್ಪರ್ ಅಟ್ಮಾಸ್ಫಿಯರ್ ನೋಡ್ತೀವಿ. ಕಾಸ್ಮಿಕ್ ರೇಸು ಇಲ್ಲಿ ಮತ್ತೆ ನಮಗೆ ಕೆಲವೊಂದಿಷ್ಟು ಇಂಟ್ರಾಕ್ಷನ್ ಆಗೋದ್ರಿಂದ ಈವನ್ ನ್ಯೂಕ್ಲಿಯರ್ ಎಕ್ಸ್ಪ್ಲೋಷನ್ಸ್ ಅಲ್ಲಿ ಕೂಡ ನಾವು ನೋಡ್ತೀವಿ. ಎಕ್ಸ್ಪ್ಲೋಷನ್ಸ್ ಅಲ್ಲಿ ಟ್ರೀಷಿಯಂ ಫಾರ್ಮ್ ಆಗೋದನ್ನ ನೋಡ್ತೀವಿ ನಾವು. ಓಕೆ, ಇದ್ರಲ್ಲಿ ಹಾಫ್ ಲೈಫ್ ನೋಡ್ತೀವಿ 12.3 ಇಯರ್ಸು. ಇದು ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. 12.3 ಇಯರ್ಸ್ ಇದ್ರ ಹಾಫ್ ಲೈಫ್. ಒಂದ್ಸಲ ರೇಡಿಯೋ ಆಕ್ಟಿವ್ ಆಯ್ತು ಅಂತಂದ್ರೆ ಅದ್ರ ಡಿಕೆ ಆಗುತ್ತಲ್ಲ, ಅವಾಗ 12.3 ಇಯರ್ಸ್ಗೆ ಒಮ್ಮೆ ಇದೇನಾಗುತ್ತೆ, ಡಿಕೆ ಆಗುತ್ತೆ. ಓಕೆ, ನೆಕ್ಸ್ಟ್ ಇದನ್ನ ಎಲ್ಲಿ ಯೂಸ್ ಮಾಡ್ತಾರೆ ಅದು ಇಂಪಾರ್ಟೆಂಟ್ ಇಲ್ಲಿ. ಓಕೆ, ನೆಕ್ಸ್ಟ್ ಇಂಪಾರ್ಟೆಂಟ್ ಏನು, ಗ್ಲೋ ಸೈನ್ಸ್ ಆಗಿ ಯೂಸ್ ಮಾಡ್ತಾರೆ. ಗ್ಲೋ ಅಂತಂದ್ರೆ ಏನು, ನೈಟ್ ಟೈಮಲ್ಲಿ. ಈಗ ಬಿಲ್ಡಿಂಗ್ ಎಮರ್ಜೆನ್ಸಿ ಲೈಟ್ಸ್ ಹಾಕೋಕ್ಕೆ ಇದನ್ನ ಯೂಸ್ ಮಾಡ್ತಾರೆ. ಎಮರ್ಜೆನ್ಸಿ ಲೈಟ್ಸ್ ಹಾಕೋಕೆ ಯೂಸ್ ಮಾಡ್ತಾರೆ. ಓಕೆ, ನೆಕ್ಸ್ಟು ಏರ್ಪೋರ್ಟ್ ರನ್ವೇಸಲ್ಲಿ ಯೂಸ್ ಮಾಡ್ತಾರೆ ಇದನ್ನ. ಏರ್ಪೋರ್ಟ್ ರನ್ವೇದಲ್ಲಿ ನಾವು ನೋಡ್ತೀವಿ, ರನ್ವೇದಲ್ಲಿ ನೋಡ್ತೀವಿ ನೈಟ್ ಟೈಮ್ಸು ಗ್ಲೋ ಆಗ್ತಾ ಇರುತ್ತೆ ಇದು. ಓಕೆ ಓಕೆ, ಇದು ನೆಕ್ಸ್ಟು ಫ್ಯೂಷನ್ ರಿಯಾಕ್ಟರ್ಸ್ ಅಲ್ಲಿ ಕೂಡ ನೋಡ್ತೀವಿ ನಾವು. ನಾವೇನು ನೋಡ್ತೀವಿ ಇಲ್ಲಿ, ಫ್ಯೂಷನ್ ಎನರ್ಜಿಯಲ್ಲಿ ನೋಡ್ತೀವಿ. ಅಂತಂದ್ರೆ ಏನು, ಫ್ಯೂಷನ್ ರಿಯಾಕ್ಟರ್ಸ್ ಅಲ್ಲಿ ಕೂಡ ನೋಡ್ತೀವಿ ಇದನ್ನ. ಫ್ಯೂಷನ್ ರಿಯಾಕ್ಟರ್ಸ್ ಅಂತಂದ್ರೆ ಏನು, ಇದನ್ನ ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಮಾಡೋಕ್ಕೆ ಯೂಸ್ ಮಾಡ್ತಾರೆ. ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಮಾಡೋಕ್ಕೆ ಇಲ್ಲಿ ಇದನ್ನ ಯೂಸ್ ಮಾಡ್ತಾರೆ. ನೆಕ್ಸ್ಟು ಇದು ಹ್ಯೂಮನ್ಗೆ ಹಾರ್ಮ್ಫುಲ್, ಇದು ಟ್ರೀಸಿಯಂ ಹ್ಯೂಮನ್ಗೆ ಹಾರ್ಮ್ಫುಲ್ ಅಂತ ಇಲ್ಲಿ ಬಂದಾಗ ಪ್ರಶ್ನೆ ಬಂದಾಗ ಅಟ್ಮಾಸ್ಫಿಯರ್ ಇಲ್ದಾಗ ಏನು ಪ್ರಾಬ್ಲಮ್ ಆಗಂಗಿಲ್ಲ. ಬಟ್ ಇದನ್ನ ನಾವು ಇಂಟೇಕ್ ಅಂದ್ರೆ ಹ್ಯೂಮನ್ ಬಾಡಿಗೆ ಎಂಟ್ರಿ ಆದ್ರೆ, ಬಾಡಿ ಎಂಟ್ರಿ ಆದ್ರೆ ಇದೇನಾಗುತ್ತೆ, ಅವಾಗೆ ಹಾರ್ಮ್ಫುಲ್ ಆಗುತ್ತೆ. ಸೊ ಇದು ಏನು ಮಾಡ್ಬೋದು, ಇದು ಎಫೆಕ್ಟ್ ಮಾಡ್ಬೋದು ಹ್ಯೂಮನ್ ಬಾಡಿ ಮೇಲೆ. ಒಂದ್ಸಲ ಬಾಡಿ ಒಳಗಡೆ ಬಂದ್ರೆ, ಹೊರಗಡೆ ಇದ್ರೆ ಏನು ಪ್ರಾಬ್ಲಮ್ ಇಲ್ಲ ಇದು. Okay, so okay, we discuss most important current affairs from today's news. Okay, in MCQ form. Thank you for watching. Will see you in next session.